ಫಸ್ಟ್ ರ್ಯಾಂಕ್ ರಾಜುವಿನಲ್ಲಿ ನಾನು ನಾಯಕ ನಟನಾಗಿ ಪಾತ್ರವಹಿಸಿ ಈಗ ಮತ್ತೆ ರಾಜು ಜೇಮ್ಸ್ ಬಾಂಡ್ ಚಿತ್ರದಲ್ಲಿ ನಾಯಕನಾಗಿ ನಟಿಸಿರುವ ಚಿತ್ರವು ಇದೇ ತಿಂಗಳ 14ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದ್ದು, ಹಾಸ್ಯಮಯ ಚಲನಚಿತ್ರವಾಗಿದೆ ಎಂದು ಚಿತ್ರದ ನಾಯಕ ನಟ ಗುರುನಂದನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿದ ಅವರು, ಈ ಚಿತ್ರಕ್ಕೆ ದೀಪಕ್ ಮಧುವನಹಳ್ಳಿ ಆಕ್ಷನ್ ಕಟ್ ಹೇಳಿದ್ದಾರೆ. ಚಿತ್ರದಲ್ಲಿ ನಾಯಕ ಅಣ್ಣವರ ಅಭಿಮಾನಿ. ಅವರ ಬಾಂಡ್ ಶೈಲಿಯ ಚಿತ್ರಗಳನ್ನು ನೋಡುತ್ತಾ ಅದೇ ವ್ಯಕ್ತಿತ್ವವನ್ನು ತನ್ನ ಜೀವನದಲ್ಲಿಯೂ ಸಹ ಮೈಗೂಡಿಸಿಕೊಳ್ಳಲಾಗಿದೆ. ಬ್ಯಾಂಕ್ ಮ್ಯಾನೇಜರ್ ಆಗಬೇಕು ಎಂದು ಹೊರಟ ಆತನಿಗೆ ಜೀವನದಲ್ಲಿ ಎದುರಾಗುವ ಹಲವಾರು ಸಂದಿಗ್ಧ ಪರಿಸ್ಥಿತಿಗಳು, ಆತ ಅದನ್ನೆಲ್ಲ ಹೇಗೆ ನಿಭಾಯಿಸಿ ಜೇಮ್ಸ್ ಬಾಂಡ್ ಆಗುತ್ತಾನೆ ಎನ್ನುವುದೇ ಈ ಚಿತ್ರದ ಕಥಾಹಂದರವಾಗಿದೆ ಎಂದರು. ನಿರ್ದೇಶಕ ದೀಪಕ್ ಮಧುವನಹಳ್ಳಿ ಮಾತನಾಡಿ, ರಾಜು ಜೇಮ್ಸ್ ಬಾಂಡ್ ನನ್ನ ನಿರ್ದೇಶನದ ಮೂರನೇ ಚಿತ್ರ. ವಿಭಿನ್ನವಾದ ಕಥಾಹಂದರವನ್ನು ಈ ಚಿತ್ರದಲ್ಲಿ ಟ್ರೈ ಮಾಡಿದ್ದೇವೆ. ಮಂಜುನಾಥ್ ವಿಶ್ವಕರ್ಮ ಹಾಗೂ ಕಿರಣ್ ಬರ್ತೂರು ಅವರು ಚಿತ್ರವನ್ನು ಅದ್ದೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಲಂಡನ್ನಲ್ಲಿ 21 ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೇವೆಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಚಿತ್ರದ ನಿರ್ಮಾಪಕ ಮಂಜುನಾಥ್ ವಿಶ್ವಕರ್ಮ, ಕಿರಣ್ ಬರ್ತೂರ್, ನಾಯಕಿ ನಟಿ ಮೃದುಲಾ, ದರ್ಶನ್, ಎಂಎಲ್ಕೆ ನಾಯ್ಡು ಹಾಗೂ ಇತರರು ಉಪಸ್ಥಿತರಿದ್ದರು.
ಹುಬ್ಳಿಯಿಂದ. ಈ ಮೂವಿಯಲ್ಲಿ ವಿದ್ಯಾ ಅಂತ ಪಾತ್ರ ಮಾಡ್ತಾ ಇದ್ದೀನಿ. ಟೀಚರ್ ಆಗಿ ಇರ್ತೀನಿ. ಸೊ ಸ್ಕೂಲ್ ಟೀಚರು, ಬಟ್ ರಾಜುಗೆ ಅವ್ರ ಜೀವನದ ಪಾಠ ಕಲಿಸ್ತೀನಿ. ಸೊ ಅದು ಹೆಂಗೆ ಅಂತಂದು 14 ಫೆಬ್ರವರಿಗೆ ರಾಜು ಜೇಮ್ಸ್ ಬಾಂಡ್ ಎಲ್ಲರೂ ನೋಡಬೇಕು, ನಮಗೆ ಸಪೋರ್ಟ್ ಮಾಡಬೇಕು. Thank you.
ಎಲ್ಲ ಪ್ರೆಸ್ ಮೀಟ್ಗಳನ್ನ ಮುಗಿಸ್ಕೊಂಡು ದಾವಣಗೆರೆ ಆಯಿತು, ಹುಬ್ಬಳ್ಳಿ, ಶಿವಮೊಗ್ಗ, ಇವಾಗ hassan ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. hassan ಅಂದರೆ ನಮಗೆ ನಮ್ಮ ನೇಬರ್ ತವರೂರು. ನನಗೂ ನನ್ನ ಬೆಂಗಳೂರು ಹೋಗೋದು hassan ಮೇಲೆ ಹೋಗೋದು ಖುಷಿ. ಯಾವಾಗಲೂ ಯಾವುದೇ ಪಿಕ್ಚರ್ ರಿಲೀಸ್ ಆದರೂ ಈ ಊರಿಗೆ ಫಸ್ಟ್ ಬಂದು ಹೋಗೋದು. ಯಾಕಂದರೆ ಎಲ್ಲ ಕನ್ನಡ ಅಭಿಮಾನಿಗಳು ತುಂಬ ಇದ್ದಾರೆ, ಕನ್ನಡ ಪಿಕ್ಚರ್ಗಳನ್ನ ಗೆಲ್ಲಿಸ್ತಾರೆ. ಒಂದು ಒಳ್ಳೆ ಕನ್ನಡ ಸೆಂಟ್ರು. ಸೊ ನನ್ನ ರಾಜು ಜೇಮ್ಸ್ ಬಾಂಡ್ ಚಿತ್ರ ಇದೇ ಫೆ.14ಕ್ಕೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನನ್ನೆಲ್ಲ ಹಿಂದಿನ ಚಿತ್ರಗಳಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದೀರಿ hassanನಲ್ಲಿ. ಸೊ ಈ ಚಿತ್ರಕ್ಕೂ ನಿಮ್ಮ ಬೆಂಬಲ ಬೇಕಂತ ಕೇಳ್ಕೊತೀನಿ. ಸೊ ದಯಮಾಡಿ ಎಲ್ಲರೂ ನನಗೆ ಪ್ರೋತ್ಸಾಹಿಸಿ. ಹಾಗೆ ಇಲ್ಲಿವರೆಗೆ ನಾವು ರಿಲೀಸ್ ಮಾಡಿದಂಥ ಸಾಂಗ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ನೀವು ನೋಡಿರ್ತೀರ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಚಿತ್ರಕ್ಕೂ ಕೂಡ ನಿಮ್ಮ ಬೆಂಬಲ ಬೇಕಂತ ಕೇಳ್ಕೊತೀನಿ. Thank you so much. So Raju James Bond, James Bond ಅಂದರೆ ಇದು ಟಿಪಿಕಲ್ ಹಾಲಿವುಡ್ ಜೇಮ್ಸ್ ಬಾಂಡ್ ಅಲ್ಲ. ನಮ್ಮ ಲೈಫಲ್ಲಿ ಎಲ್ಲರಿಗೂ ಒಬ್ಬೊಬ್ರು ಜೇಮ್ಸ್ ಬಾಂಡ್ ಅಂತ ಇರ್ತಾರೆ. ನಾವು ಯಾರಿಗೊಬ್ರು ಜೇಮ್ಸ್ ಬಾಂಡ್ ಆಗಿರ್ತೀವಿ. ಆ ಥರದ ಒಂದು ಕತೆ. ಯಾಕಂದ್ರೆ ಒಂದು ಮಿಡಲ್ ಕ್ಲಾಸ್ ಊರಲ್ಲಿ, ಒಂದು ಹಳ್ಳಿ ಅನ್ನೋ ಊರಲ್ಲಿ ನನ್ನಂಥ ಕ್ಯಾರೆಕ್ಟರ್ಗಳು ತುಂಬಾ ಜನ ಇರ್ತಾರೆ. ನನ್ನಂಥ ಮಿಡಲ್ ಕ್ಲಾಸ್ ಹುಡುಗ, ಅವ್ನು ಕಷ್ಟಪಟ್ಟು ಏನಾದ್ರು ಸಾಧನೆ ಮಾಡಬೇಕು ಅನ್ನೋ ಅಂತ ತುಂಬಾ ಜನ ಯುವಕರು ಇರ್ತಾರೆ. ಅಂತ ಯುವಕರಲ್ಲಿ ನಾನೊಬ್ಬ. ನನ್ನಲ್ಲಿ ಏನು ನಡೆಯುತ್ತೆ, ನನ್ನಲ್ಲಿ ಏನು ಸಮಸ್ಯೆ ಇರುತ್ತೆ, ನಾನು ಆ ಸಮಸ್ಯೆನ ಎದುರಿಸೋಕ್ಕೆ ಏನು ಪ್ರಯತ್ನ ಪಡ್ತೀನಿ, ನಾನು ಜೇಮ್ಸ್ ಬಾಂಡ್ ಯಾಕೆ ಆಗ್ತೀನಿ ಅನ್ನೋದನ್ನ ಪಿಕ್ಚರ್ 14ಕ್ಕೆ ನೋಡಬೇಕು. ಇದೆಲ್ಲರ ಜೀವನದಲ್ಲಿ ನಡೆಯುವಂಥ ಒಂದು ಮಧ್ಯಮ ವರ್ಗದ ಹುಡುಗನ ಜೀವನದಲ್ಲಿ ನಡೆಯುವಂತ ಒಂದು ಸರಳ ಕತೆ. ಒಂದು ಸಂಡೂರನ್ನ ಊರಲ್ಲಿ, ಸುವರ್ಣಪುರ ಆ ಊರ, ಸಂಡೂರು ಊರು, ಅದು ಶೂಟ್ ಮಾಡಿದ್ವಿ. ಆ ಸರೌಂಡಿಂಗ್ ಅಲ್ಲಿ ನಡೆಯುವಂತ ಕತೆ. ಅವನು ಯಾಕೆ ಲಂಡನ್ ಹೋಗ್ತಾನೆ, ಯಾಕೆ ಬೆಂಗಳೂರು, ಯಾಕೆ ಇದೆಲ್ಲ ನಡೆಯುತ್ತೆ ಅನ್ನೋದು ಚಿತ್ರದಲ್ಲಿ ಕಾಣುತ್ತೆ. ರಾಜು ಅನ್ನೋದು ಯಾಕೆ ಕ್ಯಾರಿ ಮಾಡಿದೆ ಅಂದ್ರೆ, ನಾನು as a first rank Raju, Raju Kannada ಬೇಡ ರಾಜು ಅಂತ ಚಿರಪರಿಚಿತನಾದೆ. ಗೊತ್ತಿಲ್ಲದೆ ರಾಜು ಅಂತ ಫೇಮಸ್ ಆಗ್ಬಿಟ್ಟು ನನ್ನ ಹೆಸರು ತುಂಬಾ ಜನಕ್ಕೆ ಗೊತ್ತಿಲ್ಲ. ಸೊ ಜೇಮ್ಸ್ ಬಾಂಡ್ ಒಂದು ಥೀಮ್ ಇಂದ ಇತ್ತು, ಅದಕ್ಕೆ ರಾಜು ಜೇಮ್ಸ್ ಬಾಂಡ್ ಅಂತ ಜೇಮ್ಸ್ ಬಾಂಡ್ ಟೈಟಲ್ಲು ಎಲ್ಲದು. ಹಾಗಾಗಿ ರಾಜು ಜೇಮ್ಸ್ ಬಾಂಡ್. ಇಲ್ಲ, ಸೀಕ್ವೆಲ್ ಇಲ್ಲ, ಸೀಕ್ವೆಲ್ ಇಲ್ಲ. ರಾಜು ಇದನ್ನಷ್ಟೇ, ಬಟ್ ಇದು ಬೇರೆ ರಾಜು. ಆ ರಾಜು ಪೆದ್ದ ರಾಜು ಅಲ್ಲ, ಇಲ್ಲಿ James Bond Raju middle class Raju, middle class ಫ್ಯಾಮಿಲಿಯಿಂದ ಬಂದಂತ ಸ್ಟ್ರೀಟ್ ಸ್ಮಾರ್ಟ್ ರಾಜು. ಲಿಂಕ್ ಇಲ್ಲ, ಲಿಂಕ್ ಅದೇ ಬೇರೆ. ಹೌದು, ಈ ಪಿಕ್ಚರ್ ಆಕ್ಷನ್ ಮಾಡಿಸಿದಾರೆ. ಹೌದು, ಫೈಟ್.
ಎರಡು ಫೈಟ್ ಮಾಡಿದ್ದಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೊ ರಾಜು ಮೆಚೂರ್ಡ್ ಆಗಿದ್ದಾರೆ.
ಮಾಸ್ ರಾಜು ಆಗಿದೆ.
ಮಾಸ್ ರಾಜು. ಅಲ್ಲಿ ಗ್ಲಾಸ್ ರಾಜು ಇದೆ, ಇಲ್ಲಿ ಸ್ವಲ್ಪ mass Raju.
Raju Cinema comedy.
Full Full comedy.
Sir, comedy ಇದೆಯಾ ಅಂದ್ರೆ ನೀವು ಕೇಳ್ಬೇಕಂತ ಸರ್. ಚಿಕ್ಕಣ್ಣ ಅವರು, ಸಾಧು ಕೋಕಿಲ, ಅಚ್ಯುತ್ ಕುಮಾರ್, ತಬ್ಲಾ ನಾನಿ, ವಿಜಯ್ ಚೆಂಡೂರು.
ಹಾ, ತುಂಬಾ.
ಅಲ್ಟಿಮೇಟ್ ಕಾಮಿಡಿ ಸಿನಿಮಾಲಿ. ಇಲ್ಲ ಸರ್, ಬಂದಿದ್ರು ಪಾಪ.
ಸಿಗ್ಬೇಕಲ್ಲ. ಒಂದ್ ದಿವಸ ಬೆಂಗಳೂರು ಪ್ರಮೋಷನ್ ಸಿಗ್ತದೆ, ಹಿಂಗೆ ಟ್ರಾವೆಲಿಂಗ್ ಸಿಗದೆ ಭಾರಿ ಕಷ್ಟ.
ಬೆಂಗಳೂರಲ್ಲಿ ಪ್ರಮೋಷನ್ ಸೊ ತುಂಬಾನೇ
ಬಟ್ ಮುಂದಿನ ದಿನಗಳಲ್ಲಿ ಕರ್ಕೊಂಡ್ಬರ್ತೀವಿ ಪ್ರಮೋಷನ್
ಪ್ರಮೋಷನ್.
ಸಕ್ಸಸ್ ಮೀಟಿಗೆ ಬರ್ತೀವಿ,
ನಮ್ಮ ಊರಲ್ಲಿ.
ಬನ್ನಿ.
ಖಂಡಿತವಾಗ್ಲೂ ಬರ್ತೀವಿ ಸರ್. ಗೊರೂರ್ ಹತ್ರ ಬರ್ತೂರ್ ಅಂತ ನಿಮ್ಗೆಲ್ಲ ಗೊತ್ತಿರಬೇಕು. ಸೊ ನಾನು ಇದೇ ಡಿಸ್ಟ್ರಿಕ್ಟ್ ಅಲ್ಲಿ ಹುಟ್ಟಿದ್ದು, ಚಂದ್ರಾಪಟ್ಟಣದಲ್ಲಿ ಹುಟ್ಟಿದ್ದು. ನಮ್ಮ ತಂದೆ ಚಂದ್ರಾಪಟ್ಟಣದಲ್ಲಿ ಡಾಕ್ಟರ್ ಆಗಿದ್ರು, ಆಮೇಲೆ ಅರಸೀಕೆರೆಯಲ್ಲಿ ಡಾಕ್ಟರ್ ಆಗಿದ್ರು. ನಾನು ಅಲ್ಲೇ ಓದಿದ್ದು ಅಲ್ಲ. ಆಮೇಲೆ ಲೇಟರ್ ಆನ್ ಮೈಸೂರು ಮೂವ್ ಆಗಿ, ಅಲ್ಲಿಂದ ಬೆಂಗಳೂರು ಮೂವ್ ಆಗಿ, ಸೊ ಅಲ್ಲಿಂದ ಬೆಂಗಳೂರಿಂದ ಕ್ಯಾನಡಾಲಿ ಇವಾಗ ಸೆಟ್ಲ್ ಆಗಿದ್ದು. ಇವರು ಮಂಜುನಾಥ್ ವಿಶ್ವಕರ್ಮ ಅಂತ ಸಂಡೂರವರು. ಸಂಡೂರಲ್ಲಿ ಓದಿ ಆಮೇಲೆ ಬಂದು ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಬೆಂಗಳೂರಲ್ಲಿ, ಇವಾಗ ಲಂಡನ್ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ಅವ್ರ ಫ್ಯಾಮಿಲಿ ಎಲ್ಲ ಅಲ್ಲೇ ಸೆಟ್ಲ್ ಆಗಿದೆ. ಸೊ ನಾವು ಇಬ್ರು ಒಂದು ಕನ್ನಡಕ್ಕೆ, ನಾನು ಮಂಜು ಮುಂಚೆ ಸ್ನೇಹಿತರು, ಸಿನಿಮಾಗಿಂತ ಮುಂಚೆ ಒಂದು ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದ್ವಿ. It was a very good script. ಕತೆ ಮತ್ತೆ ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ. ನಾನು ಎಲ್ಲ ಪ್ರೆಸ್ ಮೀಟಲ್ಲಿ ಅದೇ ಹೇಳ್ತೀನಿ, ಬಡ್ಜೆಟ್ ನಮ್ಗೇನು ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಎಲ್ಲ ರೀತಿ ಶೂಟ್ ಮಾಡಿದ್ದೀವಿ. ಆಮೇಲೆ ಒಂದು 23 ದಿನ ನಾವು ಲಂಡನ್ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ಶೂಟ್ ಮಾಡಿದ್ದೀವಿ. 21 ಕ್ರೂ ಮೆಂಬರ್ಸ್ ನಾವು ನಮ್ಮ ಜೊತೆ ಇದ್ದಿದ್ದು. ಸೊ ನೀವು ಅಲ್ಲೇ ಅನ್ಕೊಬೋದು ನಮ್ದು ಬಡ್ಜೆಟ್ ಎಷ್ಟಾಗಿರ್ಬೋದು. ಅಲ್ಲಿ ಲೋಕಲ್ 2 ಸಾಂಗ್ಸ್ನ ಶೂಟ್ ಮಾಡಿದ್ವಿ. ಲಂಡನ್ ಅನ್ನೋದಕ್ಕಿಂತ ನಾವು ಲಂಡನ್ಗಿಂತ ಹೊರಗಡೆ ಇರೋ ಜಾಗ, ಅಂದ್ರೆ ಯಾರು ಶೂಟ್ ಮಾಡಿಲ್ಲ ಇರ್ಬೋದು, ಆ ಜಾಗಗಳಲ್ಲಿ ತುಂಬಾ ರಮಣೀಯವಾದ ಜಾಗ, very good place outside London. ಅಲ್ಲಿ ನಮ್ಮ ಲಂಡನ್ ಮಂಜು ಅಲ್ಲಿರೋದ್ರಿಂದ ಅಲ್ಲಿ ಜಾಗಗಳಿಗೆ ಹೋಗಿ ಅಲ್ಲಿ ಶೂಟ್ ಮಾಡಿದ್ವಿ ಸಾಂಗ್ಸ್ನ. ಮತ್ತೆ ಒಂದು ಬಾಂಡ್ ಸಾಂಗ್ ಅಂತ ಒಂದು ಯಾವುದು ನಾವು ಚಂದನ್ ಶೆಟ್ಟಿ ಅವರು ಹಾಡು ಹೇಳಿದ್ದಾರೆ, ಆ ಸಾಂಗ್ ರಿಲೀಸ್ ಆಗಿದೆ. ಆ ಸಾಂಗ್ ಅನ್ನ ನಾವು ಎಂಟೈರ್ ಸೆಂಟ್ರಲ್ ಲಂಡನ್ ಅಲ್ಲಿ ಶೂಟ್ ಮಾಡಿದೀವಿ. ಆಮೇಲೆ ಲಂಡನ್ I ಇದುವರೆಗೂ ನನಗೆ ಗೊತ್ತಿರೋ ಹಾಗೆ ಸೌತ್ ಇಂಡಿಯಾ ನನಗೆ ಗೊತ್ತಿರೋ ಹಾಗೆ ಮಾಡಿರ್ಬೋದೇನೋ, ಬಟ್ ನನಗೆ ಗೊತ್ತಿರೋ ಹಾಗೆ ನಾನಂತೂ ನೋಡಿಲ್ಲ, ಯಾವ ಸಿನಿಮಾನೂ ಶೂಟ್ ಮಾಡಿಲ್ಲ ಆ ಲಂಡನ್ I ಒಳಗಡೆ. ಆ ಲಂಡನ್ ಐಲಿ ನಾವು ಶೂಟ್ ಮಾಡಿದ್ದೀವಿ. ಸೊ ತುಂಬಾನೇ ಎಲ್ಲೂ ಡೆಡಿಕೇಟೆಡ್ ಆಗಿ ಪ್ಯಾಷನೇಟ್ ಆಗಿ ಸಿನಿಮಾಗಳನ್ನ ಮಾಡಿದ್ವಿ. ಎಲ್ಲೂ ಕೊರತೆ ಆಗಿಲ್ಲ ಪ್ರಾಜೆಕ್ಟ್ಗೆ. ಆ ರೀತಿ ಸಿನಿಮಾನ ನಾವು ನಿರ್ಮಾಣ ಮಾಡಿದ್ದೀವಿ. ಸೊ ಫೆಬ್ರವರಿ 14 ನೀವು ದಯವಿಟ್ಟು ಮಾಧ್ಯಮದವರು ಜನಗಳಿಗೆ ನೀವು ತಲುಪಿಸ್ಬೇಕು. ಯಾಕಂದ್ರೆ ನೀವೇ ಮೇನ್ ಸ್ಟ್ರೀಮು. ನಿಮ್ಮಿಂದ ಜನಗಳು ಹೋದ್ರೇನೆ ಜನಗಳು ಬಂದು ಸಿನಿಮಾನ ನೋಡೋದು. ಹಾಸನದಲ್ಲಿ, ಹಾಸನದ ಸುತ್ತಮುತ್ತ ಡಿಸ್ಟ್ರಿಕ್ಟು ಮತ್ತೆ ಲೋಕಲ್ ತಾಲೂಕುಗಳು ಮತ್ತು ಹೋಬಳಿಗಳಲ್ಲಿ ದಯವಿಟ್ಟು ಸಿನಿಮಾಗಳನ್ನ ತಲುಪ್ಸೋಕ್ಕೆ ಟ್ರೈ ಮಾಡಿ. ಜನಗಳು ಬಂದು ಸಿನಿಮಾ ನೋಡಲಿ. ಒಂದು ಸಿನಿಮಾ ಗೆದ್ರೆ ಇನ್ನೂ 4 ಸಿನಿಮಾ ಮಾಡುವಂಥ ಶಕ್ತಿ ನಮಗೆ ಸಿಗುತ್ತೆ. 4 ಸಿನಿಮಾ ನಾವು ಮಾಡಿದ್ರೆ ಒಂದಿಷ್ಟು ಜನ ಸಿನಿಮಾ ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ. ಸೊ ಸಿನಿಮಾ ಉದ್ಯಮ ಬೆಳೆಯುತ್ತೆ ಅಷ್ಟೇ ಹೇಳಬಲ್ಲೆ. Thank you. ತಗೊಂಡವ್ರು ಎಷ್ಟು ಕಷ್ಟಪಡ್ತಾರೆ, ಬಡ್ಡಿ ಕಟ್ಟಕ್ಕಾಗ್ದಲೇ. ಈಗ ಯಾರೋ ಸಾಲ ಮಾಡ್ಬಿಟ್ಟಿರ್ತಾರೆ, ತಂದೆ ತಾಯಿ ಯಾರೋ ಮಾಡ್ಬಿಟ್ಟಿರ್ತಾರೆ ಅನಿವಾರ್ಯ ಕಾರಣಗಳಿಂದ. ಸೊ ಅದು ಹೇಗೆ ಅದು ಕಟ್ಟಕ್ಕಾಗ್ದಲೇ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ತೋರಿಸಿ ಒಂದು ಕಾಮಿಡಿ ಜಾನರ್ ತಗೊಂಡ್ಬಂದು ಸಿನಿಮಾ ಮಾಡಿದ್ವಿ.
ಅದರಿಂದ ಹೊರಗಡೆ ಬರಕ್ಕೆ ಹೀರೋ ಏನ್ ಮಾಡ್ತಾನೆ ಅನ್ನೋದೇ ಜೇಮ್ಸ್ ಬಾಂಡ್ ಕತೆ.
ಏನ್ ಮಾಡ್ತಾನೆ ಅಂದ್ರೆ ಜೇಮ್ಸ್ ಬಾಂಡ್, ಒಬ್ಬ ನಾರ್ಮಲ್ ರಾಜು ಹೇಗೆ ಜೇಮ್ಸ್ ಬಾಂಡ್ ಆದ ಅನ್ನೋದಕ್ಕೆ ಒಂದು ಅದು ಕತೆ.
ಒಳ್ಳೆ ಲೊಕೇಶನ್ಸ್ ಇದೆ ಎಲ್ಲ,
ಸಂಡೂರಲ್ಲಿ ಶೂಟ್ ಮಾಡಿದೀವಿ ಸರ್,
ಎಲ್ಲ
ಮೈನಿಂಗ್ ಅಲ್ಲಿ ಮಾಡಿದ್ವಿ,
ಸಂಡೂರಲ್ಲಿ ಶೂಟ್ ಮಾಡಿದ್ದೀವಿ, ಶಿವಮೊಗ್ಗ ಮಾಡಿದ್ದೀವಿ.
ನಾವು ಪ್ರೊಡ್ಯೂಸರ್ ಗಣಿತನೇ ಅನ್ಕೊಂಡಿದ್ವಿ.
ಇವ್ರು ನೋಡಿ ಸಂಡೂರವರು, ಇವ್ರು ಸಂಡೂರವರು ಮತ್ತೆ ನಮ್ಮ ನಾಯ್ಡು ಸಂಡೂರವರು.
ಗಣಿಯಲ್ಲ, ಗಡಿ ದಾಟಿದ ಸರ್.
ಅದಕ್ಕೆ ಸಂಡೂರಲ್ಲಿ ಗಣಿತನಿಗಳು ಮಾಡಿದ ಸಿನಿಮಾ.
ಸ್ವಲ್ಪ ಗಣಿ ಟಚ್
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಅವ್ರು ನಮ್ಮ ಮಂಜು ವಿಶ್ವಕರ್ಮ ಅವರು ಇಲ್ಲಿ ಓದಿರೋದಷ್ಟೇ, ಮಾಡಿರೋದು ಕೆಲಸ ಎಲ್ಲ ಲಂಡನ್ನಲ್ಲಿ. ಅಲ್ಲಿಂದ ಅವರು ನಮ್ಮ ಚಿತ್ರ ಮಾಧ್ಯಮಕ್ಕೆ ಏನೋ ಒಂದು ಮಾಡಬೇಕು. ಎಷ್ಟೋ ಜನ ಯಾಕಂದ್ರೆ ಇವತ್ತು ಪ್ರತಿಯೊಂದು ಪಿಕ್ಚರ್ ಎಷ್ಟು ಜನ ನಾವು ವರ್ಕ್ ಮಾಡ್ತೀವಿ, ಎಷ್ಟು ಜನ ಇಲ್ಲ. ಅದಕ್ಕೊಂದು ಒಳ್ಳೆ ಅವರಿಗೂ ಒಂದು ಒಳ್ಳೆ ಪಿಕ್ಚರ್ ಕೊಟ್ಟು ಅವ್ರ ಜೊತೆಗೆ ಅವ್ರ ದುಡ್ಡು ಕೊಡ್ಬೇಕನ್ನೋ ಆಸೆಯಿಂದ ಒಂದು ಒಳ್ಳೆ ಪಿಕ್ಚರ್ ಟೀಮ್ನ ನಮ್ಮ ಬರ್ತೂರು ಅವರು ಮತ್ತೆ ನಮ್ಮ ಮಂಜುನಾಥ್ ವಿಶ್ವಕರ್ಮ ಕೊಟ್ಟಿದ್ದಾರೆ. ಅದನ್ನ ಜನ ಎಲ್ಲರೂ ಬಂದು ನೋಡ್ಬೇಕು. ಅದಕ್ಕಂದ್ರೆ ಈಗ ಚಿತ್ರ ಮಾಧ್ಯಮ ಹೆಂಗಾಗ್ಬಿಟ್ಟಿದೆ ಅಂದ್ರೆ ದಿನಕ್ಕೆ 200 ಪಿಕ್ಚರ್ ಬರುತ್ತೆ, 200 ಪಿಕ್ಚರ್. ಬಟ್ ನಮ್ಮ ಪಿಕ್ಚರ್ ಏನು ಲೊಕೇಶನ್ಸ್ ಬಹಳ ಚೆನ್ನಾಗಿದೆ, ಎಲ್ಲವೂ ಔಟ್ಡೋರ್ ಶೂಟಿಂಗು ಮತ್ತು ಆಮೇಲೆ ಪ್ರಾಕ್ಟಿಕಲ್ ಆಗಿ ಶೋಯಿಂಗ್ ಥಿಯೇಟರ್.
ಸರ್. 140 ಇಂದ 200 ಥಿಯೇಟರ್ ಆಸ್ ಆಫ್ now. ಅಂದ್ರೆ 140 ಸತ್ಯ ಪಿಕ್ಚರ್ಸ್ ಅಂತ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಸಿನಿಮಾನ. ಸೊ 140 to 200 ನಾವು ಪ್ಲಾನ್ ಮಾಡ್ತಿದ್ವಿ, ಬಟ್ 140 ಫಾರ್ ಶೂರ್.
ನಮ್ಮಲ್ಲಿ Hassan ಯಾವ ಥಿಯೇಟರ್
ಏನ್ ಸರ್? ಸರ್ Hassan ಅದೇ ಅಂದ್ರೆ ಪಿಕ್ಚರ್ ಪ್ಯಾಲೇಸ್ ಇರ್ಬೋದು, ಇಲ್ಲ ಗುರುಶ್ರೀ ಇರ್ಬೋದು, ಖಂಡಿತವಾಗ್ಲೂ ಸರ್.
ಒಳ್ಳೆ ಥಿಯೇಟರ್ ನೋಡ್ಕೊಂಡು ಮಾಡಿ ಸರ್. ಗುರು ಥಿಯೇಟರ್
ಹಾ, ಅದೇ ಒಳ್ಳೆ ಥಿಯೇಟರ್, ಅದೇ
ಗುರುದ ಒಳ್ಳೆ
ಈ ಸದ್ಯಕ್ಕೆ PG ಎರಡು.
ಗುರು, ಅದೇ ಪಿಕ್ಚರ್ ಪ್ಯಾಲೇಸ್ ಗುರು,
ನನ್ನ ಹೆಸರು ಅದರಲ್ಲೇ ಇದೆ, ನನ್ನ ಹೆಸರು ಇದೆ, ಮಾಡಿಸ್ಬೇಕು.
ಅದು ನೀವು ಸರಿ ಹೋಗ್ಬಿಡುತ್ತೆ.
ಗುರುಬಲ ಜಾಸ್ತಿ ಆಗಿದೆ.
ತುಂಬಾ ಆಯ್ತು ಸರ್, ಒಳ್ಳೇದಾಗ್ಲಿ ಸರ್.
ಬಡವರು ಸೇರಿ ಭಾರತ
ನಿಮ್ಮೆಲ್ಲ.